Hi hello, welcome back to my channel Keerthana Loka YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನೋಡಿ ಇನ್ನೊಂದು ಬ್ರೇಕ್ಫಾಸ್ಟ್ ರೆಸಿಪಿನ ನಾನು ತೋರಿಸ್ತಾ ಇದ್ದೀನಿ. ಅದನ್ನು ನಾನು ತೋರಿಸಿದ್ದೀನಿ. ಅದಕ್ಕೆ ಈಗ ಮತ್ತೊಂದು ಬ್ರೇಕ್ಫಾಸ್ಟ್ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದು ನಮ್ಮ ಇದರಲ್ಲಿ ಇದು ಅಂದರೆ ಕಡುಬು ಅಂತ ಹೇಳ್ತೀವಿ ನಾವು, ನಮ್ಮ ಊರ ಸೈಡಿಗೆಲ್ಲ ಮಾಡ್ತೀವಿ. ಇದು ನೋಡಿ, ಇದು ಹಿಟ್ಟು ಇದು ಮಾಡಿಟ್ಟಿದ್ದೀನಿ, ದೋಸೆಗೆ ಹಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಇದು ಆಗಿದೆ ಈಗ. ಇದು ಹೇಳಿದ್ದೆ ಅಲ್ಲ ನಾನು, ಇದು ಮತ್ತೊಂದು ಬ್ರೇಕ್ಫಾಸ್ಟ್ ರೆಡಿ. ಇದಕ್ಕೆ ನೋಡಿ ಇಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇಷ್ಟು ಬೋಳ್ಕಾಳು ಹಾಕ್ತಾಯಿದ್ದೀನಿ. ಇಷ್ಟು ಅರಿಶಿಣ ಹಾಕ್ತಾಯಿದ್ದೀನಿ. ಈಗ ನೋಡಿ, ಇಷ್ಟನ್ನು ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಇದು ನೋಡಿ, 3 ಮೊಟ್ಟೆ ಇದು ಹಾಕ್ತಾ ಇದ್ದೀನಿ. ಮತ್ತೆ ಇದು ಈಗ ಇದು ಅರ್ಧ ಕೆಜಿ ಇದೆ. ಮತ್ತು ಸೂಜಿ ರವೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ.
ಬೆಲ್ಲ ಇಷ್ಟು ಇದೆ, ಇಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ, ಇಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಇಷ್ಟೆಷ್ಟು ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಉಪ್ಪು. ಈಗ ಈ ರವಾನ ಇದರಲ್ಲೇ ಮಿಕ್ಸ್ ಮಾಡಬೇಕು. ಅರ್ಧ ಕೆಜಿ ರವಾದಲ್ಲಿ ಇಷ್ಟು ಇಟ್ಟಿದ್ದೀನಿ ನಾನು. ಮತ್ತು ಇದರಲ್ಲಿ ಸ್ವಲ್ಪ ಇದೆ, ಇದರದ್ದಿಷ್ಟು ಸೂಜಿ ರವೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಬೇಕು. ಇದನ್ನು ನೋಡಿ, ಕೇಕಿನ ಪಾತ್ರೆ ಇದೆ ನನ್ನ ಹತ್ರ, ಇದರಲ್ಲಿ ಮಾಡ್ತಾಯಿದ್ದೀನಿ ನಾನು. ಇಷ್ಟೇ ಮಾಡೋದು, ಮತ್ತೇನಿಲ್ಲ. ಚೆನ್ನಾಗಾಗುತ್ತೆ ನೋಡಿ. ಸ್ವಲ್ಪ ಇದು ಬೆಲ್ಲ ಸ್ವಲ್ಪ ಕರಗಬೇಕದು, ಕರಗ್ತದೆ. ಆ ಬೆಲ್ಲ ಎಲ್ಲ ಹಾಕಿದ್ದೀನಲ್ಲ. ಒಂದು ಇದು ಸ್ವಲ್ಪ ಸೋಡಾ ಹಾಕಬೇಕು, ತಿನ್ನೋ ಸೋಡಾ ಇದು ಇಷ್ಟು. ಈಗ ಇದನ್ನೊಂದು ಅರ್ಧ ಗಂಟೆ ಇದು ಮಾಡಿ ನೆನೆಸಿಡಬೇಕು, ಮುಚ್ಚಿಡಬೇಕು. ಇದು ಚೆನ್ನಾಗಾಗುತ್ತೆ, ಒಂಥರ ಕೇಕ್ ತಿಂದಂಗೆ ಆಗುತ್ತೆ. ನಾನು ತೋರಿಸ್ತೇನೆ ನಿಮಗೆ, ತುಂಬ ಚೆನ್ನಾಗಿ ಬರುತ್ತೆ ಇದು ನೋಡಿ. ಈಗ ಒಂದು ಅರ್ಧ ಗಂಟೆ ಮುಚ್ಚಿಡುವ ಇದು.
ನೋಡಿ, ಅರ್ಧ ಗಂಟೆ ಮುಚ್ಚಿಡ್ತಾ ಇದ್ದೀನಿ. ಅದು ಕಡೆ ಕುಕ್ಕರಲ್ಲಿ ಹಾಕು, ಇದರಲ್ಲೇ ಹಾಕುವ. ಕುಕ್ಕರ್ ಅಂದರೆ ಇದು ಪಾತ್ರೆ ಇದೆ ಅಲ್ವಾ, ಇದರಲ್ಲೇ ಹಾಕ್ತೀನಿ. ಇದರಲ್ಲಿ ಹಾಕಿ ತೋರಿಸ್ತೇನೆ ನಾನು. ಇದರಲ್ಲೇ ಮಾಡ್ತೀನಿ. ನೋಡಿ, ಈಗ ಈ ರೀತಿ ಇದನ್ನು ಹಾಕಿ ಸಣ್ಣ ಒಲೆಯಲ್ಲಿ ಇದನ್ನು ಇಡಬೇಕೀಗ. ತುಪ್ಪ ಹಚ್ಚಿದ್ದೀನಿ ಸೈಡಿಗೆಲ್ಲ. ಒಂಚೂರು ಬೇಕಾದರೆ ಎಣ್ಣೆನೂ ಈ ಸೈಡಲ್ಲಿ ಹಾಕ್ಬೋದು ಈಗ ಮೇಲಿಂದ. ಈಗ ಒಲೆ ಮೇಲೆ ಇಡ್ತಾ ಇದ್ದೀನಿ. ತುಂಬ ಸಣ್ಣ ಫ್ಲೇಮ್ ಇಡ್ತಾ ಇದ್ದೀನಿ ನಾನು. ಲೈಟರ್ ಒಂದೊಂದು ಸಲ ತಾಗೋದೇ ಇಲ್ಲ. ಇದ್ರ ಮೇಲೆ ಇಟ್ಟು ಇದನ್ನು ಇಡ್ತಾ ಇದ್ದೀನಿ. ಈಗ ಸಣ್ಣ ಫ್ಲೇಮ್ ಮಾಡಿ ಇಟ್ಟಿದ್ದೀನಿ. ಇದು ಈಗ ಇದರಲ್ಲೇ ಆಗ್ತದೆ. ಮತ್ತು ಅದಾದಮೇಲೆ ತೋರಿಸ್ತೀನಿ ನಾನು. ಆಯಿತು. ಈಗ ನೋಡಿ, ಇದು ಆಗಿದೆ ನೋಡಿ, ತಾಗಲ್ಲ, ಆಗಿದೆ ಈಗ ಇದು. ನೋಡಿ, ಆಗಿದೆ ಇದು. ಕಟ್ ಮಾಡಿ ತೋರಿಸ್ತೀನಿ. ಚೆನ್ನಾಗಿ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ ಇದು. ಕೇಕ್ ತಿಂದಂಗೆ ಇರುತ್ತೆ. ಇದನ್ನೇ ನಾವು ಕಡುಬು ಅಂತೀವಿ. ಮೊದಲೆಲ್ಲ ಇದ್ರಲ್ಲಿ ಮಾಡ್ತಿದ್ರು, ಒಂದು ಪಾತ್ರೆಯಲ್ಲಿ ಹಾಕಿ ಅದು ಕೆಳಗಡೆ ಕೆಂಡ ಮತ್ತು ಮೇಲ್ಗಡೆ ಕೆಂಡ ಹಾಕಿ ಮಾಡ್ತಿದ್ರು ನಮ್ಮ ತಾಯಿ ಎಲ್ಲ. ಈಗ ಒಲೆ ಇಲ್ಲಲ್ವ, ಅದಕ್ಕೆ ಕುಕ್ಕರಲ್ಲಿ ಮಾಡ್ತಾರೆ. ನಾನು ಈ ಕೇಕಿನ ಪಾತ್ರೆ ತಂದಿದ್ದೆ, ಅದರಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಹೀಗಿಟ್ಟು ಮಾಡ್ತಾಯಿದ್ದೀನಿ. ಈಗ ಆಗಿದೆ ಇದು, ಬಂದ್ ಮಾಡು.
ಗ್ಯಾಸ್ ಬಂದ್ ಮಾಡಿದ್ದೀನಿ ನೋಡಿ. ಇದನ್ನು ನೋಡಿ, ಈಗ ನಾನು ಕಟ್ ಮಾಡಿದ್ದೀನಿ. ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ರುಚಿಯಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ. ನನ್ನ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.